ಶುಭೋದಯಗಳು ಎಲ್ರಿಗೂ. ಬೆಳಿಗ್ಗಿನ ತಿಂಡಿಗೆ ಅಂತೇಳಿ ಇಡ್ಲಿಗೆ ಅಂತ ರೆಡಿ ಮಾಡ್ತಾ ಇದ್ದೇನೆ. ಚೆನ್ನಾಗಿ ಹುದಿ ಬಂದಿತ್ತು ಕದಿ ಇಡ್ಲಿ. ಒಮ್ಮೆಲೆ ಇಟ್ಟರೆ ನಮಗೆ ಸಾಕಾಗ್ತದೆ ಅಂತೇಳಿ ಇಲ್ಲಿ ಕಪ್ ಇಡ್ಲಿ ಮತ್ತು ಪ್ಲೇಟ್ ಇಡ್ಲಿ ಮಾಡ್ತಾ ಇದ್ದೇನೆ. ಒಮ್ಮೆಲೆ ಇಟ್ಟರೆ ಇಷ್ಟು ಸಾಕಾಗ್ತದೆ ನಮಗೆ, ಮತ್ತು ಮಿಕ್ಕೋಗ್ತದೆ, ಸ್ವಲ್ಪ ಸಂಜೆ ತಿನ್ನಲಿಕ್ಕಾಗ್ತದೆ ಅಂತೇಳಿ ಇಷ್ಟು ಮಾಡ್ತಾ ಇದ್ದೇನೆ. ಇಲ್ಲಿ ಇಡ್ಲಿಗೊಂದು ತರಕಾರಿ ಸಾರು ಮಾಡಿದ್ದೆ. ಎಲ್ಲ ಬೇಳೆ ಆಮೇಲೆ ತರಕಾರಿ ಎಲ್ಲ ಸ್ವಲ್ಪ ಸೇರಿಸಿ ಸ್ವಲ್ಪ ಮಾಡಿರುವಂಥದ್ದು ಸಾರು.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ನಿನ್ನಿಕಲ್ಲು ಫ್ಯಾಮಿಲಿ ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಇದು ಬೆಳಿಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಬೆಳಿಗ್ಗೆದ್ದು ಒಂದು ರೌಂಡ್ ಕೆಲಸ ಎಲ್ಲ ಮುಗಿಸಿ ಈಗ ತೋಟದ ಕಡೆ ಹೊರಟಿದ್ದೇನೆ. ಬೆಳಿಗ್ಗೆದ್ದು ತಿಂಡಿ ಅಡುಗೆ ಎಲ್ಲ ಆಯಿತು. ಹೊತ್ತಿಗೆ ಕೊಟ್ಟ ಗಿಡ ಎಷ್ಟು ಚಂದದ ಹೂ ಬಿಟ್ಟಿದೆ ಅಂತ. ಅವತ್ತು ಊತ ಕೊಟ್ಟು ನೆಟ್ಟಿರೋದು ನೋಡಿ, ಇನ್ನೂ ಹಾಗೇನೇ ಇದೆ ಊತ ಕೊಟ್ಟಿರುವ ಕಡ್ಡಿ. ಅಂತೂ ಫಲ ಕೊಡ್ತಿದ್ದು ಕೂಡ ನೋಡಿ, ನೆಟ್ಟಿದ್ದಕ್ಕೆ ಚಂದದ ಹೂವಾಗಿದೆ. ಹಾಗೆ ಹಾಗೆ ತೋಟಕ್ಕೆ ಅಂತ ಹೊರಟಿದ್ದೇನೆ. ಅದರೊಟ್ಟಿಗೆ ಸ್ವಲ್ಪ ಬಟ್ಟೆ ಹೊಲಿಲಿಕ್ಕಿತ್ತು, ಆಮೇಲೆ ಬಂದು ಹೊಲಿಯೋಣ ಅಂತ. ಬಾಳೆ ಗಿಡ ಎಲ್ಲ ಬಿದ್ದೋಗಿದೆ ಆಯಿತಾ, ಚಂದ ಇತ್ತು ನೋಡಿ, ಅರ್ಧಂಬರ್ಧ ಎಲ್ಲ ಇಲ್ಲಿ ಬಾಗಿಕೊಂಡು ನಿಂತಿದೆ. ಇದಕ್ಕೊಂದು ಸಪೋರ್ಟಿಗೆ ಅಂತ ಕೊಡಬೇಕು, ಒಂದು ಕೆಳಗೆ ಅಲ್ಲಿ ಬಿದ್ದೋಗಿದೆ. ಪೂರ್ತಿ ಕಟ್ ಮಾಡಿ ಹಾಕಿದ್ದೇನೆ ಇದನ್ನೆಲ್ಲ ಕ್ಲೀನ್ ಮಾಡಿ. ನೋಡಲಿಕ್ಕೆ ಚಂದ ಅಲ್ಲ ನೋಡಿ, ಈ ಥರ ನೋಡಿ ಅಂತೆ, ಒಂಥರ ಡಿಫ್ರೆಂಟ್ ಆಗಿದೆ ಇದು. ಹಾಗೆ ಹೂವು ಅಲ್ಲಿ ಒಂದು ಬಿದ್ದೋಗಿದೆ, ಅದರಲ್ಲಿ ಕೂಡ ಗೊನೆ ಇದೆ, ಅದು ಬೆಳೆದಿಲ್ಲ ಇನ್ನು ಕೂಡ. ಹಾಗೆ ಸರಿ, ಈಗ ತೋಟಕ್ಕೆ ಹೋಗೋಣ. ತೋಟಕ್ಕೆ ಹೋಗುವಾಗ ಭಾವನವರ ಮನೆಗೆ ಹೋಗ್ಬೇಕು. ಈ ಒಂದು ಮದುವೆ ಕಾರ್ಡ್ ಕೂಡ ಕೊಡಲಿಕ್ಕಿದೆ, ಇದನ್ನು ಕೊಟ್ಟು ಸಿಕ್ಕಿರುವಂಥ ಅಡಿಕೆಯನ್ನು ಹೆಕ್ಕಿಕೊಂಡು ಬರುವ. ಅದಾದ ನಂತರ ಬಟ್ಟೆಯನ್ನು ಹೊಲಿಬೇಕು. ನನಗೆ ನಾನೇ ಚಾಲೆಂಜ್ ಹಾಕ್ಕೊಂಡಿದ್ದೇನೆ, ಬಟ್ಟೆನ ನಾನು ಇವತ್ತು ಹೊಲಿದು ಮುಗಿಸ್ಬೇಕು ಅಂತ. ಕಟ್ಟಿಂಗ್ ಎಲ್ಲ ಆಗಿದೆ, ಚೂಡಿದಾರ ಕಟ್ಟಿಂಗ್ ಮಾಡಿ ಇಟ್ಟಿದ್ದೇನೆ, ಅದನ್ನು ಹೊಲಿದು ಮುಗಿಸ್ಬೇಕು ಅಂತ ನನಗೆ ನಾನು ಚಾಲೆಂಜ್ ಹಾಕ್ಕೊಂಡಿದ್ದೇನೆ. ಗೆಲ್ತೇನೆ ಇಲ್ವಾ ಅಂತ ಆಮೇಲೆ ನೋಡಿ.
ನಿನ್ನೆ ತಾನೇ ನಾವು ಮೂರನೇ ಕೊಯ್ಲಿನ ಅಡಿಕೆಯನ್ನು ತೆಗೆದಿದ್ದೆವು. ಅದು ಎಷ್ಟು ಹೆಕ್ಕಿದ್ರೂ ಅಲ್ಲಲ್ಲಿ ಬಿದ್ದಿರ್ತದೆ, ಅದರೊಟ್ಟಿಗೆ ಕೆಳಗೆ ಓಣಿಯಲ್ಲೆಲ್ಲ ಬಿದ್ದಿರ್ತದಲ್ಲ, ಅದನ್ನು ಹೆಕ್ಕುವ ಅಂತ ಕೆಳಗೆ ಬಂದಿದ್ದೇನೆ ಈಗ. ಇಲ್ಲಿ ನೀವು ಬೈನೆ ಮರದ ಹಣ್ಣನ್ನು ನೋಡ್ಬೋದು. ಸೇಮ್ ಕರಿ ದ್ರಾಕ್ಷಿ ಥರನೇ ಇರ್ತದೆ, ನೀಲಿ ದ್ರಾಕ್ಷಿ ಇರ್ತದಲ್ಲ ಅದು, ಮತ್ತು ಇದನ್ನು ಜೊತೆಯಲ್ಲಿ ಇಟ್ಟರೆ ಯಾವುದು ದ್ರಾಕ್ಷಿ ಯಾವುದು ಬೇನೆ ಮರದ ಹಣ್ಣು ಅಂತಲೇ ಗೊತ್ತಾಗೋದಿಲ್ಲ. ಆದರೆ ಇದನ್ನು ತಿಂದರೆ ಅಷ್ಟೇ ತುರಿಕೆ ಅಂದರೆ ತುರಿಕೆ ಆಗ್ತದೆ.
ನೋಡಿ, ಕಾಯಿ ಈ ರೀತಿ ಇರ್ತದೆ. ಹಣ್ಣಾಗಿರೋದೆಲ್ಲ ಟೊಳ್ಳು ಟೊಳ್ಳಾಗಿ ಬಿದ್ದಿದೆ, ಹಕ್ಕಿಗಳೆಲ್ಲ ತಿಂದು ಹಾಕಿದ್ದಾವೆ. ಆದರೆ ನಾವು ಮಾತ್ರ ತಿನ್ನುವ ಹಾಗಿಲ್ಲ, ತುರಿಕೆ ಬರ್ತದೆ ಬಾಯಿಯೆಲ್ಲ. ಅದರೊಟ್ಟಿಗೆ ಇನ್ನು ಈ ಮರದ ಬೇರಿನಿಂದ ಕಷಾಯ ಕೂಡ ಮಾಡ್ತೇವೆ ನಾವು. ಲಾಸ್ಟ್ ಇಯರ್ ಮಾಡಿದ್ದೆವು, ಅಕ್ಕೊತ್ತಿಗೆ ಮಾಡಿದ್ದನ್ನು ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಇನ್ನು ಲಿಂಕ್ ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಅದರ ಕಷಾಯ ಅಂತೂ ಸೊಂಟ ನೋವಿಗೆ ಒಳ್ಳೆಯ ಔಷಧಿ. ಇಲ್ಲಿಷ್ಟು ಅಡಿಕೆ ಸಿಕ್ಕಿತ್ತು ನನಗೆ. ನೋಡಿ, ಇಲ್ಲಿ ಕಾಫಿ ಗಿಡದ ಹೂ ನೋಡ್ಬೋದು ನೀವು. ನೋಡೋದಕ್ಕೆ ಒಳ್ಳೆ ಬಿಳಿ ಸೇವಂತಿಗೆ ಥರನೇ ಇರ್ತದೆ. ಇದು ಸ್ವಲ್ಪ ದೊಡ್ಡ ಮರ ಮೇಲೆ ಹೋಗಿದೆ. ಎಷ್ಟು ಸುಂದರವಾಗಿದೆ ಹೂ ಅಂತ ಹೇಳಿದರೆ, ಬಿಳಿ ಬಿಳಿ ಬಿಳಿ. ನೋಡೋದಕ್ಕಷ್ಟೇನು ಅಲ್ಲಿ ಇಲ್ಲಿ ವಿಡಿಯೋದಲ್ಲಿ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ, ಆದರೆ ನೋಡಿ ಇಲ್ಲಿ. ಆದರೆ ಸಿಂಗಲ್ ಸಿಂಗಲ್ ಹೂ ತೆಗೆದು ನೋಡಿದರೆ ಮಲ್ಲಿಗೆ ಹೂ ಥರನೇ ಇರ್ತದೆ. ಇದನ್ನು ಮತ್ತು ಮಲ್ಲಿಗೆ ಹೂವನ್ನು ಜೊತೆಯಲ್ಲಿಟ್ಟರೆ ಯಾವುದು ಮಲ್ಲಿಗೆ ಹೂವು ಯಾವುದು ಕಾಫಿ ಹೂವು ಅಂತಲೇ ಗೊತ್ತಾಗಲಿಕ್ಕಿಲ್ಲ. ಇನ್ನು ಘಮ ಅಂತೂ ಕಾಫಿದ್ದೇ ಪರಿಮಳ ಬರ್ತಾ ಇರ್ತದೆ ಇಲ್ಲಿ, ಅಷ್ಟು ಘಮ ಇರ್ತದೆ. ಇದ್ದ ದುಂಬಿಗಳು ಆಮೇಲೆ ಜೇನುನೊಣ ಎಲ್ಲ ಸುತ್ತಾಡ್ತಾ ಇರ್ತದೆ ಇಲ್ಲಿ, ಅಷ್ಟು ಘಮ ಇರ್ತದೆ. ಇನ್ನು ಕಾಫಿ ತೋಟದೊಳಗಡೆ ಹೇಗಿರ್ಬೋದು ಹೇಳಿ, ಇದು ಒಂದೆರಡು ಗಿಡ ಇದ್ರೇ ಅಷ್ಟು ಘಮ. ನೋಡಿ ಇಲ್ಲಿ ಜೇನುನೊಣ ಹೇಗೆ ಓಡಾಡ್ತಾ ಇದೆ ಅಂತ. ಇನ್ನು ನೋಡೋದಕ್ಕೂ ಅಷ್ಟೇ ರೆಂಬೆ ರೆಂಬೆಯಲ್ಲಿ ಒಳ್ಳೆ ಜೋಡಿಸಿಟ್ಟ ಹಾಗೆ ಕಾಣಿಸ್ತದೆ ಹೂವನ್ನು. ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಏಕಪ್ರಕಾರವಾಗಿರುವಂಥದ್ದು. ಹಾಗಾಗಿ ಇಲ್ಲಿ ನಾನು ನೋಡ್ತಾ ನಿಂತು ಬಿಟ್ಟೆ ಹೂವನ್ನು. ಒಳ್ಳೆ ಇದನ್ನೇ ಹಾಗೆ ಕಡ್ಡಿಯನ್ನು ಮುರಿದು ತಲೆಯಲ್ಲಿ ಇಟ್ಕೊಂಡು ಹೋದ್ರೂ ಸುಂದರವಾಗಿ ಕಾಣಿಸ್ಬೋದೇನೋ, ಅಷ್ಟು ಸುಂದರವಾಗಿರ್ತದೆ ಈ ಕಾಫಿ ಹೂವಿನ ಕಾಫಿ ಗಿಡದ ಹೂಗಳು. ಹೆಚ್ಚಿನವರು ನೋಡಿರ್ಬೋದು ಕಾಫಿ ಹೂವನ್ನು, ಕೆಲವರು ನೋಡಿರಲಿಕ್ಕಿಲ್ಲ. ನಾನಿಲ್ಲಿ ಇದು ಶಾರ್ಟ್ಸಿಗೆ ಅಂತ ಅಪ್ಲೋಡ್ ಮಾಡಿದ್ದೆ, ಆ ವಿಡಿಯೋನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನೋಡಿ ಸ್ವಲ್ಪ ಸುಂದರವಾಗಿ ಕಾಣಿಸ್ತಾ ಇದೆ. ಬಿಸಿಲು ಬೇರೆ ಇತ್ತು, ಅಷ್ಟು ಕ್ಲಿಯರಾಗಿ ವಿಡಿಯೋ ಬಂದಿಲ್ಲ ಬಿಸಿಲಿಗೆ. ಆಚೆಯಿಂದ ಸೂರ್ಯನೇ ಹೊಡಿತಾ ಇದ್ದ ಇದಕ್ಕೆ ನನ್ನ ಫೋನಿಗೆ ಅಂತ ಹೇಳ್ಬೋದು. ಸೂರ್ಯನ ಬೆಳಕು ಮಧ್ಯಾಹ್ನದ ಹೊತ್ತಿದು. ಹಾಗಾಗಿ ಇಲ್ಲಿಂದ ನಾನೀಗ ಲತಾಸ್ ಕಟ್ಟೆ ಹತ್ರ ಹೋಗ್ತಾ ಇದ್ದೇನೆ. ಲತಾಸ್ ಕಟ್ಟ ಅಂತ ನಾವು ಕರಿತೇವೆ. ನಮ್ಮ ಮಕ್ಕಳ ಇನ್ನೊಂದು ಫೇವರೆಟ್ ಜಾಗ ಆಯಿತಾ, ಈಜುವ ಫೇವರೆಟ್ ಜಾಗ ಅಂತ ಹೇಳ್ಬೋದು. ಇದುವೇ ನೋಡಿ ಲತಾಸ್ ಕಟ್ಟ. ನಮ್ಮಲ್ಲಿ ಹೊಲೆ ಒಂದು ಅರ್ಧೋಗ್ತದಲ್ಲ, ಅದಕ್ಕೆ ಚಿಕ್ಕದಾಗಿ ಕಟ್ಟಿರುವಂಥ ಒಂದು ಕಿಂಡಿ ಅಣೆಕಟ್ಟು ಅಂತ ಹೇಳ್ಬೋದು. ಈ ಗೌರ್ಮೆಂಟ್ ಸ್ಕೀಮಿಂದ ಪಂಚಾಯಿತಿಯಿಂದ ಸಿಕ್ಕಿರುವಂತಹ ಒಂದು ಸ್ಕೀಮಿಂದ ಇದು ಕಟ್ಟಿಸಿರುವಂಥದ್ದು. ನಮ್ಮಲ್ಲಿ ನಮ್ಮ ಮನೆ ಪಕ್ಕನೇ ಲತಾ ಅಂತ ಇದ್ದಾಳೆ, ಅವಳು ಮಾಡಿಸಿರುವಂಥದ್ದು ಅಂತ ಹೇಳ್ತಾರೆ. ಇದು ಅವರ ಫ್ಯಾಮಿಲಿಯವರ ತೋಟಕ್ಕೆಲ್ಲ ಇಲ್ಲಿಂದಲೇ ನೀರು ಹೋಗ್ತದೆ. ಈಗ ನಮ್ಮ ಹೊಳೆಯಲ್ಲಿ ಅಷ್ಟು ನೀರು ಸಿಗೋದಿಲ್ಲ. ಇದೇ ರೀತಿ ಅಲ್ಲಲ್ಲಿ ಕೆಲವರು ಈ ರೀತಿ ಕಟ್ಟಿಸಿರ್ತಾರೆ. ಮೊದಲೆಲ್ಲ ನಮ್ಮಲ್ಲಿ ಕೂಡ ಕಟ್ತಾಯಿದ್ರು, ಕಲ್ಲಿನಲ್ಲೆಲ್ಲ ಮೊದಲೆಲ್ಲ ಕಟ್ತಾಯಿದ್ರು. ಈಗ ಅದೇ ಗೌರ್ಮೆಂಟ್ ಸ್ಕೀಮಲ್ಲೆಲ್ಲ ಸಿಗ್ತದಲ್ಲ, ಹಾಗಾಗಿ ಹಣ ಎಲ್ಲ ಬಿಡುಗಡೆ ಆಗ್ತದಲ್ಲ, ಅದರಿಂದ ಕಟ್ಟಿಸಿರುವಂಥದ್ದು. ಆಳ ಇರ್ತದೆ. ತುಂಬ ಬಾರಿ ನಾವು ಇದರಲ್ಲಿ ಈಜಿದ್ದೇವೆ, ಆದರೆ ವೀಡಿಯೋ ಮಾಡೋಕ್ಕಾಗಿಲ್ಲ ನಮಗೆ ಯಾವತ್ತೂ. ಈ ಬಾರಿ ಈಜೋಣ ಅಂತ ಒಂದು ಬಾರಿ ಹೋಗಿದ್ದೆವು. ನಾನು ಹೋದ ದಿವಸ ಮಕ್ಕಳಿರಲಿಲ್ಲ ಅವತ್ತು, ಅವರ ಮಕ್ಕಳಿಗೆಲ್ಲ ಸ್ಕೂಲು ಕಾಲೇಜೆಲ್ಲ ಇತ್ತು. ತುಂಬಾ ಸುಂದರವಾದ ಜಾಗ ಅಂತ ಹೇಳ್ಬೋದು. ಇನ್ನು ಆಳವಾಗಿದೆ, ಮಕ್ಕಳಿಗೆ ತುಂಬಾ ಖುಷಿ. ಆದರೆ ಸ್ವಲ್ಪ ನೀರು ಹರಿದಾಡ್ತಾ ಇದ್ದರೆ ತುರಿಕೆ ಬರೋದಿಲ್ಲ, ಇಲ್ಲಾಂದರೆ ನಿಂತ ನೀರಾಗಿದ್ದರೆ ತುರಿಕೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಮಕ್ಕಳು ಸ್ವಲ್ಪ ಹಿಂದೇಟಾಕ್ತಾರೆ. ಇಲ್ಲಾಂದರೆ ತುಂಬ ಬಾರಿ ನಾವು ಸಂಡೇ ಭಾನುವಾರದ ದಿನ ಎಲ್ಲ ಈಜಿದ್ದೇವೆ. ಹಾಗೆಯೇ ಮನೆಗೆ ಬಂದೆ ಈಗ ನೋಡಿ. ಮನೆಗೆ ಇದು ತೋಟದಲ್ಲಿ ಒಂದು ನನಗೆ ಚೆನ್ನಾಗಿ ಬೆಳ್ತಿರುವಂತಹ ಮೈಸೂರು ಬೂದಿ ಅಂತ ಹೇಳ್ತೇವೆ ನಾವು ಇದಕ್ಕೆ, ಅದರ ಬಾಳೆಕಾಯಿ ಸಿಕ್ಕಿತ್ತು. ಇದು ಹುಳಿ ಆಯಿತಾ ಸ್ವಲ್ಪ, ಹಾಗಾಗಿ ನಮ್ಮ ಮನೇಲಿ ಯಾರು ಇದರ ಹಣ್ಣು ತಿನ್ನೋದಕ್ಕೆ ಅಷ್ಟು ಇಷ್ಟಪಡೋದಿಲ್ಲ. ಆದರೆ ಒಳ್ಳೆ ಬೆಳ್ತೋಗಿತ್ತು. ಇದರಲ್ಲಿ ಕೂಡ ಚಿಪ್ಸ್ ಮಾಡುವ ಅಂತೇಳಿ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದಕ್ಕಿಂತ ಮುಂಚೆ ಒಮ್ಮೆ ನಾನು ಟ್ರೈ ಮಾಡಿದ್ದೆ ಒಂದೆರಡು ಬಾಳೆಕಾಯಿಯಲ್ಲಿ ಹೇಗೆ ಬರ್ತದೆ ಅಂತ ನೋಡುವ ಅಂತ, ಚೆನ್ನಾಗಿ ಬಂದಿತ್ತು. ಹಾಗಾಗಿ ಈ ಬಾರಿ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಹೇಗೂ ನಾವು ಹಣ್ಣನ್ನು ತಿಂತಾ ಇಲ್ಲ ಅಲ್ಲ, ಹಾಗಾಗಿ ಬೇರೆ ಏನು ಮಾಡಲಿಕ್ಕೂ ಆಗೋದಿಲ್ಲ. ಬನ್ಸು ಅಷ್ಟೇ ಸ್ವಲ್ಪ ಹುಳಿ ಹುಳಿ ಬರ್ತದೆ, ಇದು ಸ್ವಲ್ಪ ಹುಳಿ ಟೇಸ್ಟ್ ಇರುವಂಥದ್ದು ಈ ಬಾಳೆಹಣ್ಣು ಎಷ್ಟು ಬೆಳ್ತಿದ್ರೂ ಕೂಡ. ಆದರೆ ಚೆನ್ನಾಗಿ ಬೆಳ್ತಿರುವಂತಹ ಬಾಳೆಕಾಯಿಯಿಂದ ಈ ರೀತಿ ಚಿಪ್ಸ್ ಮಾಡಿದರೆ ತುಂಬಾ ಟೇಸ್ಟಿಯಾಗಿರ್ತದೆ. ಸ್ವಲ್ಪ ದಿವಸ ಇಟ್ಕೊಂಡು ತಿನ್ಬೋದಲ್ಲ ಅಂತೇಳಿ ಇಲ್ಲಿ ಚಿಪ್ಸ್ ಮಾಡ್ತಾ ಇದ್ದೇನೆ. ನೇಂದ್ರದ ಬಾಳೆಹಣ್ಣಿದ್ದು ಬಾಳೆಕಾಯಿದ್ದು ಚಿಪ್ಸಿನ ಟೇಸ್ಟೇ ಬೇರೆ ಇರ್ತದೆ, ಇದರದ್ದೇ ಟೇಸ್ಟ್ ಬೇರೆ ಥರ ಇರ್ತದೆ. ಸ್ವಲ್ಪ ಖಾರ ಹಾಕಿದ್ರಂತೂ ರುಚಿ ಅದ್ಭುತವಾಗಿರ್ತದೆ, ಒಳ್ಳೆ ಗರಿ ಗರಿಯಾಗಿ ಬರ್ತದೆ. ಹಾಗಾಗಿ ಬರೀ ನೇಂದ್ರ ಬಾಳೆಕಾಯಿಯೇ ಆಗಬೇಕಾಗಿಲ್ಲ ನಮಗೆ ಚಿಪ್ಸ್ ಮಾಡಲಿಕ್ಕೆ, ಈ ರೀತಿಯ ಬಾಳೆಕಾಯಿಯಲ್ಲಿ ಕೂಡ ಚಿಪ್ಸ್ ಮಾಡ್ಬೋದು ಅಂತ ನನಗೆ ಗೊತ್ತಾಯಿತು. ಇದಕ್ಕಿಂತ ಮುಂಚೆ ಒಂದೆರಡು ಬಾಳೆಕಾಯಿಯಲ್ಲಿ ಚಿಪ್ಸ್ ಮಾಡಿದ್ದೆ, ಅದು ಚೆನ್ನಾಗಿ ಬಂದಿತ್ತು ಅಂತೇಳಿ ಈ ಬಾರಿ ಜಾಸ್ತಿನೇ ಮಾಡಿದ್ದೆ. ಆದರೆ ಬೇಗನೆ ಖಾಲಿಯಾಗಿ ಹೋಗ್ತದೆ ಈ ರೀತಿ ಮಾಡಿದರೆ. ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗ್ತದಲ್ಲ ಈ ಥರ ಚಿಪ್ಸ್ ಎಲ್ಲ. ಹಾಗೆ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನಿಸ್ತು, ಶೇರ್ ಮಾಡಿಕೊಂಡೆ. ಒಂದು ಕಡೆ ಚಿಪ್ಸ್ ರೆಡಿ ಆಗ್ತಾಯಿದೆ, ಇನ್ನೊಂದು ಕಡೆ ಸಾಂಬಾರು ರೆಡಿ ಆಗ್ತಾ ಇದೆ. ಒಂದು ಬಾರಿ ಅಷ್ಟಾಯಿತು ನೋಡಿ, ಎರಡನೇ ಬಾರಿಲಿ ಮಾಡ್ತಾ ಇದ್ದೇನೆ ನೋಡಿ. ಇಲ್ಲಿ ಸಾಂಬಾರು ರೆಡಿ ಆಗ್ತಾ ಇದೆ ಇನ್ನೊಂದು ಇದರಲ್ಲಿ, ಇನ್ನೊಂದು ಒಲೆಯಲ್ಲಿ. ಇನ್ನು ಇದಕ್ಕೆ ಉರಿ ಜಾಸ್ತಿನೇ ಬೇಕಾಗ್ತದೆ.
ಇಲ್ಲಿ ಎಲ್ಲ ಆಯಿತು. ಅದರೊಟ್ಟಿಗೆ ಒಂದು ಬದನೆದ್ದು ಪಲ್ಯನೂ ಮಾಡಿದ್ದೆ. ತುಂಬಾ ಸಿಂಪಲ್ ಆಗಿರುವಂತಹ ಪಲ್ಯ ಇದು. ಟೇಸ್ಟ್ ಮಾತ್ರ ಅದ್ಭುತ. ಇದಕ್ಕೆ ಏನು ಮಸಾಲೆ ಎಲ್ಲ ಏನೂ ಹಾಕೋದಿಲ್ಲ. ಇದರದ್ದೊಂದು ಶಾರ್ಟ್ಸ್ ನಾನು ಅಪ್ಲೋಡ್ ಮಾಡಿದ್ದೆ ಯಾವ ರೀತಿ ಮಾಡೋದು ಅಂತ. ಇಲ್ಲಿ ನಾನು ಯಾವ ರೀತಿ ಮಾಡೋದು ಅಂತ ಹಂಚ್ಕೊಂಡಿಲ್ಲ ನಿಮ್ಮ ಜೊತೆ. ರುಚಿ ಮಾತ್ರ ಅದ್ಭುತವಾಗಿರ್ತದೆ. ಏನು ಮಸಾಲೆನೇ ಹಾಕಿಲ್ಲ, ಈರುಳ್ಳಿ ಮಾತ್ರ ಜಾಸ್ತಿ ಹಾಕಿಬಿಟ್ಟು ಮಾಡಿರುವಂಥದ್ದು. ಇಲ್ಲಿ ಊಟಕ್ಕೆ ಅಂತ ಕೂತಿದ್ದೇನೆ. ಅವರಿಗಿಬ್ಬರಿಗೆ ಸಾರು ಬೇಕು, ಹಾಗಾಗಿ ಅವರಿಗೆ ಸಾರು ಮಾಡಿದ್ದೆ. ನನಗೆ ಈ ಪಲ್ಯ ತುಂಬ ಇಷ್ಟ, ನಾನೊಬ್ಬಳೇ ತಿನ್ನುವಂಥದ್ದು ಈ ಪಲ್ಯನ. ಸರಿ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒಂದು ವೀಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ಲರಿಗೂ ಧನ್ಯವಾದ.